ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಸಿಂಪಲ್ಲಾಗಿ ಮನೆಯಲ್ಲೇ ವೆಜ್ ಮಂಚೋ ಸೂಪ್ನ ಮಾಡೋದು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಇದಕ್ಕಿಂತ ಮುಂಚೆ ನಾನು ಹೋಟೆಲ್ ಸ್ಟೈಲಲ್ಲಿ ವೆಜ್ ಮಂಚೋ ಸೂಪ್ನ ಮಾಡಿ ಹಾಕಿದ್ದೀನಿ. ಆ ಆ ಲಿಂಕನ್ನ ನಿಮಗೆ ಕೊಟ್ಟಿರ್ತೀನಿ, ಅದು ಕೂಡ ನೀವು ನೋಡ್ಬೋದು. ಇದು ನಾನು ಸಿಂಪಲ್ಲಾಗಿ ಮನೆಯಲ್ಲಿ ಇರೋದನ್ನು ಉಪಯೋಗಿಸ್ಕೊಂಡು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವಾಗೆಲ್ಲ ಮಳೆ ಎಲ್ಲ ಬರ್ತಾ ಇದೆ. ಈ ಮಳೆ ಟೈಮಲ್ಲಿ ಬಿಸಿ ಬಿಸಿ ಸೂಪ್ ಕುಡಿಬೇಕು ಅಂತ ಎಲ್ರಿಗೂ ಅನಿಸುತ್ತೆ. ಅನ್ಸಿದ ತಕ್ಷಣ ನಾವು ಹೋಟೆಲ್ಗೆಲ್ಲ ಹೋಗಿ ಕುಡಿಯೋಕ್ಕಾಗಲ್ಲ, ಬೇಕು ಬೇಕು ಅಂದಾಗೆಲ್ಲ ಹೋಗಿ ಕುಡಿಯೋಕ್ಕಾಗಲ್ಲ. ಹಾಗಂತ ನಾವು ಮನೆಯಲ್ಲೇ ಈಸಿಯಾಗಿ ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಖರ್ಚು ಕೂಡ ಕಡಿಮೆ ಆಗುತ್ತೆ. ಸೊ ನಾವು ಯಾವಾಗಲೂ ವೆಜ್ ಮಂಚೋ ಸೂಪ್ ರೆಗ್ಯುಲರಾಗಿ ಮಾಡಬೇಕು ಅಂದರೆ ಕಾರ್ನ್ಫ್ಲೋರ್ನ ಒಂದು ಮನೇಲಿ ಇಟ್ಟಿರಬೇಕು, ಸೋಯಾ ಸಾಸ್ನ ಇಟ್ಟಿರಬೇಕು. ವೆಜಿಟೇಬಲ್ ಅಂದರೆ ಗೋಬಿನ ತಂದರೆ ಸಾಕು, ಇವು ಮೂರು ಇದ್ದರೆ ಸಾಕು, ಪರ್ಫೆಕ್ಟಾಗಿ ಆಗುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಉಪ್ಪು ಹುಳಿ ಇದೆಲ್ಲ ಮನೇಲಿ ಇದ್ದೇ ಇರುತ್ತೆ. ಅದನ್ನು ಹಾಕ್ಕೊಂಡು ಸಿಂಪಲ್ಲಾಗಿ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಐದು ನಿಮಿಷದಲ್ಲೇ ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ನಾವು ನೋಡ್ಕೊಂಡು ಬರೋಣ ಹೇಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ. ನೋಡಿ, ಇದನ್ನು ನಾನು ವೆಜ್ ಮಂಚೋ ಸೂಪ್ನ ಮಾಡ್ತಾಯಿದ್ದೀನಿ. ಎಷ್ಟಂದರೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ, ಕಾಯೋಕ್ಕಿಟ್ಟಿದ್ದೀನಿ. ಇವಾಗ ಮಳೆ ಎಲ್ಲ ಬರ್ತಾ ಇದೆಯಲ್ಲ, ಈ ಟೈಮಲ್ಲಿ ಈ ಟೈಮಲ್ಲಿ ಏನು ಅನಿಸುತ್ತೆ ಅಂದರೆ ನಮ್ಗೆ ಬೆಚ್ಚಗಿರೋದು ಏನಾದರೂ ಬಿಸಿ ಬಿಸಿ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಪ್ರತಿ ಸಲ ನಾವು ಹೋಟೆಲ್ಗೆ ಹೋಗಿ ಕುಡಿಯೋಕ್ಕಾಗಲ್ಲ, ಮನೆಯಲ್ಲೇ ಈಸಿಯಾಗಿ ಗೋಬಿ ಒಂದಿದ್ದರೆ ಸಾಕು, ಸೋಯಾ ಸಾಸ್ ಒಂದು ಇರಬೇಕು. ಇವೆರಡು ಇದ್ದರೆ ವೆಜ್ ಮಂಚೋ ಸೂಪ್ನ ಮನೆಯಲ್ಲೇ ಸೂಪರಾಗಿ ಮಾಡ್ಕೋಬೋದು. ಭಾಳ ಸಿಂಪಲಾಗಿದೆ, ಯಾರು ಬೇಕಾದರೂ ಮನೆಯಲ್ಲಿ ಮಾಡ್ಬೋದು. ಹೋಟೆಲ್ಗೆ ಹೋಗೋದೇ ಬೇಡ, ದುಡ್ಡು ಕೂಡ ಉಳಿಸ್ಕೋಬೋದು, ರುಚಿ ರುಚಿಯಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ನೋಡಿ, ನಾನು ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನೆಕ್ಸ್ಟ್ ಎರಡು ಮೆಣಸಿನ್ಕಾಯಿ ತೊಗೊಂಡಿನಿ. ಖಾರ ನೀವು ನೋಡಿಕೊಂಡು ತೊಗೊಳ್ಳಿ, ಇದು ಖಾರ ಇದ್ದರೆ ಚೆನ್ನಾಗಿರುತ್ತೆ. ಇದು ಬೆಳ್ಳುಳ್ಳಿ ಕಟ್ ಮಾಡಿರೋದು ಒಂದು ನಾಲ್ಕು ಸ್ಪೂನಷ್ಟಿದೆ, ಬೆಳ್ಳುಳ್ಳಿ ಜಾಸ್ತಿನೇ ತೊಗೊಳ್ಬೇಕು. ಮತ್ತು ಇದು ಗೋಬಿ ನೋಡಿ, ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಗೋಬಿನ ಕಟ್ ಮಾಡ್ಕೊಂಡಿದ್ದೀನಿ, ಸಣ್ಣ ಕಟ್ ಮಾಡ್ಕೋಬೇಕು. ಇದನ್ನು ಒಂದು ಹಿಡಿ ಆಗೋಷ್ಟು ನಾನು ತೊಗೊಂಡಿದ್ದೀನಿ. ಇದಿಷ್ಟು. ಫಸ್ಟು ನಾವು ಮೆಣಸಿನ್ಕಾಯಿನ ಹಾಕ್ಕೊಂಡು ಬಿಡೋಣ. ಕಾದ ಎಣ್ಣೆಲ್ಲೇ ಮಾಡ್ಕೋಬೇಕು ಇದನ್ನು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ಇದೆಲ್ಲ ಮೆಣಸಿನ್ಕಾಯಿ ಚಟ್ಪಟ ಅನ್ನುತ್ತೆ. ಅಂದಮೇಲೆ ನಾವು ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಈ ಥರ ಒಂದು ಚಮಚ ತೊಗೊಂಡು ತಿರುಕೋಬೇಕು ಈ ಥರ, ಅಂದರೆ ಅದರಲ್ಲಿರೋ ಹಸಿ ವಾಸನೆ ಹೋಗಬೇಕು ಅಷ್ಟೇ.
ಇವಾಗ ನಾವೇನು ಗೋಬಿನ ಕಟ್ ಮಾಡಿಟ್ಟಿದ್ವಲ್ಲ ಎಲೆಕೋಸು, ಅದನ್ನು ಹಾಕ್ಕೊಂಡು ಬಿಡೋಣ. ಇದು ಒಂದು ಹಿಡಿಯಷ್ಟು ಹಾಕ್ಕೋಬೇಕು. ಸಣ್ಣ ಕಟ್ ಮಾಡಿರೋದ್ರಿಂದ ರುಚಿ ಜಾಸ್ತಿ ಇರುತ್ತೆ ಇದರದ್ದು, ಅದಕ್ಕೋಸ್ಕರ ಸಣ್ಣಗೆ ಕಟ್ ಮಾಡ್ಕೋಬೇಕು. ಇವಾಗ ಒಂದು ಸಣ್ಣ ಸೈಜಲ್ಲಿ ಗಜ್ಜರಿಕಾಯಿನ ಹಾಕ್ತಾಯಿದ್ದೀನಿ. ಇದನ್ನು ಸಣ್ಣ ಕಟ್ ಮಾಡ್ಕೊಂಡಿರ್ಬೇಕು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಬೇಕು, ಆ ಮಟ್ಟ ನಾವು ಹುರ್ಕೊಳ್ಬೇಕು. ನಾನು ನಾಲ್ಕು ಬೌಲಷ್ಟು ಮಾಡ್ತಾಯಿದ್ದೀನಿ. ಒಂದು ಬೌಲಿಗೆ ಒಂದು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಳ್ಬೇಕು. ನಾನು ನಾಲ್ಕು ಸ್ಪೂನಷ್ಟು ಹಾಕ್ತಾಯಿದ್ದೀನಿ, ಅಂದರೆ ನಾಲ್ಕು ಬೌಲ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮೂರಾಯಿತು, ಇದೊಂದು ನಾಲ್ಕು, ನಾಲ್ಕು ಸ್ಪೂನ್. ಇದನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಂದು ಅರ್ಧ ಅಷ್ಟು ನೀರು ಹಾಕಿದ್ದೀನಿ. ಇದು ತಣ್ಣೀರೇ ಹಾಕ್ಕೋಬೇಕು, ಇದಕ್ಕೆ ಬಿಸಿ ನೀರು ಹಾಕಬಾರ್ದು. ತಣ್ಣೀರು ಹಾಕಿ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ನೇಹಿತರೆ, ಇನ್ನೊಂದು ನಾನು ಮುಂಚೆ ಒಂದು ವಿಡಿಯೋನ ಬಿಟ್ಟಿದ್ದೀನಿ, ಅಂದರೆ ಇದು ವೆಜ್ ಮಂಚೋ ಸೂಪ್, ಅಂದರೆ ಹೋಟೆಲ್ ಸ್ಟೈಲಲ್ಲೇ ನಾನು ಮಾಡಿರೋದು. ತುಂಬ ಚೆನ್ನಾಗಿ ಬಂದಿದೆ. ಅದು ಕೂಡ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ನೋಡಿ ನಿಮಗೆ ಐಡಿಯಾ ಬರುತ್ತೆ. ಮತ್ತು ಇದನ್ನು ಮನೆಯಲ್ಲೇ ಸಿಂಪಲಾಗಿ ನಮಗೆ ಬೇಕು ಅಂತ ಅನಿಸ್ತದಲ್ಲ, ಥಟ್ ಅಂತ ಮಾಡ್ಕೊಂಡ್ಬಿಡ್ಬೋದು. ಅಷ್ಟೊಂದು ಸರಳವಾಗಿದೆ. ಗೋಬಿ ಒಂದಿದ್ದರೆ ಸಾಕು, ಇನ್ನೊಂದು ಸೋಯಾ ಸಾಸ್ ಒಂದು ಇರಬೇಕು. ಇವೆರಡಿದ್ದರೆ ಸಾಕು, ಸಿಂಪಲ್ಲಾಗಿ ಮಾಡ್ಕೋಬೋದು. ಬೆಳ್ಳುಳ್ಳಿದೆಲ್ಲ ಕಾಮನಾಗಿ ಮನೇಲಿ ಇದ್ದೇ ಇರುತ್ತೆ, ಅದನ್ನು ಹಾಕ್ಕೊಂಡು ಮಾಡ್ಕೊಳ್ಬೇಕು. ಮತ್ತು ನಮ್ಮ ಹತ್ರ ಕಾರ್ನ್ಫ್ಲೋರ್ ಇಲ್ಲ ಅಂದರೆ ನೀವು ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಳ್ಬೋದು. ಅಕ್ಕಿ ಹಿಟ್ಟಿಂದು ತುಂಬ ಚೆನ್ನಾಗಿ ಬರುತ್ತೆ ಅದು ಕೂಡ, ಅದು ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ಈ ಥರ ಮಳೆ ಎಲ್ಲ ಇದ್ದಾಗ ಈ ಥರ ಬಿಸಿ ಬಿಸಿ ಸೂಪ್ ಕುಡಿಬೇಕು ಅನಿಸ್ದಾಗೆಲ್ಲ ಈ ಥರ ಮಾಡ್ಕೊಂಡ್ಬಿಡಿ, ಸಿಂಪಲ್ ಆಗಿರುತ್ತೆ, ಕಡಿಮೆ ಖರ್ಚಲ್ಲಿ ಕೂಡ ಆಗುತ್ತೆ. ನೋಡಿ, ನಾನು ಸೋಯಾ ಸಾಸ್ ಹಾಕ್ತಾಯಿದ್ದೀನಿ. ಇದನ್ನು ಒಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊಳ್ಳೋಣ, ಯಾಕಂದರೆ ನಾನು ನಾಲ್ಕು ಬೌಲ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಾಲ್ಕು ಸ್ಪೂನ್ ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾವೇನು ಕಲಸಿಟ್ಟಿದ್ವಲ್ಲ ಕಾರ್ನ್ಫ್ಲೋರ್ ನೀರು, ಅದನ್ನು ಇದಕ್ಕೆ ಹಾಕ್ಕೊಂಡು ಬಿಡೋಣ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು, ಸಿಮ್ಮಲ್ಲಿಟ್ಟು ಮಾಡಬಾರ್ದು. ನಾಲ್ಕು ಬೌಲಷ್ಟು ಹಾಕ್ತಾಯಿದ್ದೀನಿ ನಾನು ನೀರು. ಮತ್ತು ಇನ್ನೊಂದು ಭಾಳನೇ ತಿಳಿ ಆಗಿಬಿಡ್ತು ಅಂದರೆ ಮತ್ತೆ ಒಂದು ಸ್ವಲ್ಪ ಸೋಯಾನ ಸಾರಿ ಕಾರ್ನ್ಫ್ಲೋರ್ನ ಕಲಿಸ್ಬಿಟ್ಟು ಹಾಕ್ಕೊಳ್ಬೇಕು. ಭಾಳ ತಿಳಿಯಾಗಿ ಬಂದರೆ, ತಿಕ್ಕಾಗಿ ಬಂತು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಕುದಿಸ್ಕೋಬೇಕು, ಆವಾಗ ಕರೆಕ್ಟಾಗಿ ಬರುತ್ತೆ. ಇದೇನು ಹೆಚ್ಚು ಕಡಿಮೆ ಆದರೆ ಹಾಳಾಗೋದಿಲ್ಲ. ಆಮೇಲೆ ಟೇಸ್ಟ್ ಎಲ್ಲ ನೋಡಿಕೊಂಡು ನೀವು ಖಾರ ಮತ್ತು ಉಪ್ಪು ಎಲ್ಲ ಹಾಕೋಬೋದು ಕಡಿಮೆ ಅನಿಸಿದ್ರೆ. ಓಕೆ, ನೋಡಿ, ಇದು ಕುದೀತಾ ಇದೆ. ಇವಾಗ ನಾವೇನು ಮಾಡೋಣ ಅಂದರೆ, ಒಂದು ಲಿಂಬೆಹಣ್ಣಿನ ಅಳತೆಯಲ್ಲಿ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ರಸನ ತೆಗೆದು ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ರಸನ ಇದಕ್ಕೆ ಹಾಕ್ಕೊಳ್ಳೋಣ. ಹುಳಿ ಮಾತ್ರ ನೋಡಿಕೊಂಡು ಹಾಕ್ಕೋಬೇಕು. ಹುಳಿ ನಮಗೆ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕು ಅನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ಅಷ್ಟೇ. ಇವಾಗ ಇದನ್ನು ಹಾಕಿದ್ಮೇಲೆ ನಾವು ಚೆನ್ನಾಗಿ ತಿರುಕೋಬೇಕು. ಹುಣಸೆಹಣ್ಣು ಮಿಕ್ಸ್ ಆಗಬೇಕು, ಅದರಲ್ಲಿ ಹಾಕಿರೋ ರಸನ ಮಿಕ್ಸ್ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಡಿಮೆ ಖರ್ಚಲ್ಲಿ ಮಳೆ ಬರ್ತಿರುವಾಗ, ಚಳಿ ಚಳಿ ಇರುವಾಗ ಈ ಥರ ಸೂಪ್ ಕುಡಿಯೋದೇ ಮಜಾನೇ ಬೇರೆ ಇರುತ್ತೆ. ತುಂಬ ಸರಳವಾಗಿದೆ, ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಮತ್ತು ದುಡ್ಡು ಕೂಡ ನಾವು ಉಳಿಸ್ಬೋದು ಈ ಥರ ಮಾಡಿಕೊಂಡ್ರೆ. ಮತ್ತು ಮನೆಯಲ್ಲಿ ಮಾಡಿದ್ರೆ ಕ್ಲೀನಾಗಿ ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲ ನಾವು ಮನೆಯಲ್ಲಿ ಮಾಡೋ ಥರ ಇರಲ್ಲ, ಎಷ್ಟೊಂದು ಕ್ಲೀನಾಗಿ ಮಾಡೋದಿಲ್ಲ. ಅದರಲ್ಲಿ ಇರೋ ವೆಜಿಟೇಬಲ್ ಎಲ್ಲ ಕ್ಲೀನಾಗಿ ಹಾಕಿರೋದಿಲ್ಲ ಅವರು. ಮನ್ ನನ್ನ ಪ್ರಕಾರ ಮನೆಯಲ್ಲಿ ಮಾಡ್ಕೊಂಡು ಕುಡಿಯೋದು ತುಂಬ ಬೆಸ್ಟ್ ಅಂತ ಅನಿಸುತ್ತೆ. ನೀವು ಕೂಡ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಇದು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇವಾಗ ಕಂಪ್ಲೀಟ್ ಆಗಿದೆ ಇದು. ನಾನು ಸಾಲ್ಟ್ ಹಾಕಿಲ್ಲ, ಇವಾಗ ಸಾಲ್ಟ್ ಹಾಕ್ತಾ ಇದ್ದೇನೆ. ನೋಡಿ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ನೋಡಿ, ನೋಡೋದು ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಉಪ್ಪು ಆ್ಯಕ್ಚುಲಿ ನಾನು ಮುಂಚೆನೇ ಹಾಕಬೇಕಾಗಿತ್ತು, ನನಗೆ ಮರ್ತೋಗಿತ್ತು, ಅದಕ್ಕೋಸ್ಕರ ನಾನು ಇವಾಗ ಹಾಕಿದ್ದೀನಿ. ಸೊ ಇದು ಹಾಗೇನು ಏನಾದರೂ ಕಡಿಮೆ ಬಿದ್ದರೆ ನಾವು ಟೇಸ್ಟ್ ನೋಡಿಕೊಂಡು ಹಾಕ್ಬೋದು, ಏನೂ ತೊಂದರೆ ಆಗೋದಿಲ್ಲ, ಹಾಳಾಗೋದಿಲ್ಲ, ಕೆಡೋದಿಲ್ಲ, ಏನೂ ಆಗೋದಿಲ್ಲ. ಉಪ್ಪು ಮತ್ತು ಅದರಲ್ಲಿ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ ಅದನ್ನು, ಹುಳಿ ಎಲ್ಲ ನೋಡ್ಕೊಂಡು ಹಾಕೋಬೇಕು. ಇನ್ನೊಂದು ಮೆಣಸಿನ ಪೌಡ್ರ್ ಕೂಡ ನಮಗೆ ಬೇಕು ಅಂದರೆ ಹಾಕ್ಕೋಬೋದು. ಇನ್ನೊಂದು ಸ್ವಲ್ಪ ನಮಗೆ ಸ್ವಲ್ಪ ಸ್ವೀಟ್ ಬೇಕು ಅನ್ನೋರು ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೋಬೋದು. ಈ ಥರ ಕಂಪ್ಲೀಟ್ ಎಲ್ಲ ಹಾಕಿದ್ಮೇಲೆ ರೆಡಿ ಆಗುತ್ತೆ ಇದು ಸೂಪು. ಇದು ಕುಡಿಯಲು ಸಿದ್ಧವಾಗಿದೆ. ನಾನಿವಾಗ ಒಂದು ಬೌಲ್ಗೆ ಹಾಕ್ತೀನಿ. ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ನೋಡಿ, ಬಿಸಿ ಬಿಸಿಯಾದ ಸೂಪ್ ರೆಡಿಯಾಗಿದೆ. ಕಡಿಮೆ ಖರ್ಚಲ್ಲಿ ತುಂಬ ರುಚಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಈ ಸೂಪ್ನ ನಿಮ್ಮ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮನೆಯಲ್ಲಿರೋ ವಸ್ತುನ ಹಾಕಿ ನಾನು ಮಾಡಿರೋದು ಭಾಳ ಸರಳ ಆಗಿದೆ. ನೀವು ಮಾಡ್ತೀರಿ ಅಂತ ಅಂದ್ಕೊಳ್ತೀನಿ. ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅದಕ್ಕಿಂತ ಮುಂಚೆ ನಾನು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ. ನೋಡಿ, ನೋಡಲು ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಯಾವ ಹೋಟೆಲ್ಲು ಬೇಕಾಗಿಲ್ಲ, ಅಷ್ಟೊಂದು ಮಸ್ತಾಗಿ ಬಂದಿದೆ ಇದು. ನೋಡ್ಲಿಕ್ಕಂತೂ ಟೇಸ್ಟ್ ಮಾಡಿ ನಾನು ನಿಮಗೆ ಹೇಳ್ತೀನಿ.
ತುಂಬ ಬಿಸಿ ಇರುತ್ತೆ, ನೋಡಿಕೊಂಡು ನಾವು ಬಿಸಿ ಇರೋದನ್ನು ನೋಡಿಕೊಂಡು ಕುಡಿಬೇಕು. ವಾವ್, ಮಸ್ತಾಗಿದೆ ಫ್ರೆಂಡ್ಸ್, ಭಾಳನೇ ಚೆನ್ನಾಗಿ ಬಂದಿದೆ. ಉಪ್ಪು ಆಮೇಲೆ ಖಾರ ಹುಳಿ ಪರ್ಫೆಕ್ಟಾಗಿ ಬಂದಿದೆ. ಇನ್ನೊಂದು, ಯಾರಿಗಾದರೂ ಸ್ವೀಟ್ ಬೇಕು ಅನ್ನೋರು ಇದರಲ್ಲಿ ಸ್ವಲ್ಪ ಬೆಲ್ಲ ಅಥವಾ ಜೇನುತುಪ್ಪನ ನೀವು ಆ್ಯಡ್ ಮಾಡಿ. ಸೊ ನಮ್ಮ ಮನೇಲಿ ಸ್ವೀಟ್ ಜಾಸ್ತಿ ಈ ಥರದ್ರಲ್ಲಿ ತಗೊಳ್ಳಲ್ಲ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ. ಇನ್ನೊಂದು, ಇದ್ರ ಮೇಲೆ ಗಾರ್ನಿಷಿಂಗೋಸ್ಕರ ಏನು ಹಾಕ್ತಾರಂದರೆ ಮ್ಯಾಗಿ ನೂಡಲ್ಸ್ ಬರುತ್ತಲ್ಲ, ಅದನ್ನು ಎಣ್ಣೆಯಲ್ಲಿ ಕರೆದು ಇದ್ರ ಮೇಲ್ಗಡೆ ಹಾಕ್ತಾರೆ. ನಾನು ಹಾಕ್ತಾಯಿಲ್ಲ, ಯಾಕೆ ಯಾಕಂದರೆ ಮನೆಯಲ್ಲೇ ದಿಢೀರಂತ ಮಾಡೋದಿದು, ಅದಕ್ಕೋಸ್ಕರ ನಾನು ಹಾಕ್ತಾಯಿಲ್ಲ. ಇನ್ನೊಂದು ಕುರುಡಿ ಅಂತ ಬರುತ್ತೆ, ನಮ್ಮ ಸೈಡೆಲ್ಲ ಮಾಡ್ತಾರೆ ಸಮ್ಮರ್ನಲ್ಲಿ. ಆ ಕುರುಡಿ ಕೂಡ ನೀವು ಮುರಿದ್ಬಿಟ್ಟು ಹಾಕೋಬೋದು, ಎಣ್ಣೆಯಲ್ಲಿ ಕರೆದು ಇದ್ರ ಮೇಲೆ ಹಾಕಬೇಕು. ಅದು ಕೂಡ ಹೋಟೆಲ್ನಲ್ಲಿ ಹಾಕಿ ಕೊಡ್ತಾರೆ, ಸೇಮ್ ಅದೇ ಥರನೇ ಆಗಿರುತ್ತೆ. ಸೂಪರ್ ಆಗಿದೆ ಫ್ರೆಂಡ್ಸ್. ಓಕೆ, ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದಿಂದ ಸಿಗೋಣ. ಎಲ್ಲರಿಗೂ ನಮಸ್ಕಾರ.